ಇಲ್ಲ ಇಲ್ಲ, ಅವರು ಗೌರವಾನ್ವಿತ ಗೃಹ ಸಚಿವರು ಅವ್ರನ್ನ ಕರೆದು ಮಾತಾ ಕರೆದು ಅವ್ರನ್ನ ಮಾತಾಡಿಸಿ ಕಳಿಸಿದಿರಿ ಅಂತ ನನಗನ್ಸ್ತದೆ. ಸರ್ಕಾರ ಕರೆದು ಮಾತಾಡಿಸ್ಬಾರ್ದಾಯ್ತು, ಅವ್ರಿಗೆ ಶಾಲು ಹೊದಿಸಿ ಸನ್ಮಾನ ಮಾಡಿ ಕಳಿಸ್ಬೇಕಾಯ್ತು, ಬಿರಿಯಾನಿ ಕೊಟ್ಟು.
ಈಗ
ಏನು ಈ ತರ ಈ ಕೇಸ್ಗೆ ಕರೆದು ಮಾತಾಡಿ ಕಳ್ಸೋ ಕೇಸ ಇದ್ದು, ಒದ್ದು ಒಳಗಡೆ ಹಾಕ್ಬೇಕಾಯ್ತು ಅವ್ರನ್ನ.
ಈಗ ಅಲ್ಲ, ಈಗ ಸರ್ಕಾರ ಏನ್ ಹೇಳಿದೆ, ಯಾರೇ ಅಂತ ಅಪರಾಧಿ ಅದು ನೈಜವಾಗಿ ಕಂಡ್ರೆ ನಾವು ಬಿಡುದಿಲ್ಲ ಎಂಬುದು ಸ್ಪಷ್ಟವಾಗಿ ಗೊತ್ತಿದೆ.
ದೇಶ ದ್ರೋಹಿಗಳು ಯಾರಿದ್ದಾರೆ ಒದ್ದು ಒಳಗಡೆ ಹಾಕ್ಬೇಕಾಯ್ತು. ಇಲ್ಲ ಇಲ್ಲ, ಅಪರಾಧದ ಕೇಸು ಹಾಕಿಲ್ಲ ಅವ್ರ ಮೇಲೆ, ಆ ತರದ ಅಪರಾಧದ ಕೇಸು ಹಾಕಿಲ್ಲ, ದೇಶ ದ್ರೋಹದ
ನಮ್ಮ ಪರಿಸ್ಥಿತಿ ಏನಾಗಿದೆ,
ಎನ್ಕ್ವೈರಿ
ಕೇಸುನು ಹಾಕಿಲ್ಲ.
ಇದರಿಂದಾಗಿ ಹಾಗೆ ಇದರಿಂದಾಗಿ ಬೇರೆ ಜನರ ಕೆಲಸನ
ಎನ್ಕ್ವೈರಿ ಮಾಡಿ ಅಂತ ಹೇಳಿದ್ದಾರೆ.
ಅವ್ರು ಕರೆದು ಸನ್ಮಾನ ಮಾಡ್ತೀರಾ ಅಂತಂದ್ರೆ ಈ ಸರ್ಕಾರ ಯಾರ ಪರವಾಗಿದೆ?
ಆಗ್ಬಾರ್ದಾ? ನಾವು ಉತ್ತರ ಮಾನ್ಯ ಮುಖ್ಯಮಂತ್ರಿ ಕೊಡ್ಬಾರ್ದು ಹಾಗಾದ್ರೆ? ಆ ಒಂದು ಈಗ ಅದು ಗಂಭೀರವಾದ ವಿಚಾರ ತಾವೆಲ್ಲ ಚರ್ಚೆ ಮಾಡಿದ್ರಿ, ಸರ್ಕಾರ ಉತ್ತರ ಕೊಟ್ಟಿದೆ.
ಸರ್ಕಾರ ಯಾರ ಪರವಾಗಿದೆ ಹಂಗಾರೆ? ಎಲ್ ಕೊಟ್ಟಿ ಒಬ್ಬರನ್ನ ಬಂಧಿಸಿಲ್ಲ ಅಧ್ಯಕ್ಷರೇ.
ಸರ್ಕಾರ ನಮ್ಮ ಮೇಲೆ ವಿಶ್ವಾಸ ಇಡಿ, ನಾವು ನೈಜತೆ ಅರ್ಥ ಮಾಡಿ ನಮ್ಮ ಕಮ್ಮಿನ ತೆಕ್ಕೊಳ್ತೇವೆ ಅಂತೇಳಿ.
ದೇಶದ್ರೋಹಿಗಳನ್ನ ಒಬ್ಬರು ಬಂಧಿಸಕ್ಕೆ ಶಕ್ತಿ ಇಲ್ಲ ಈ ಸರ್ಕಾರಕ್ಕೆ ಅಂದ್ರೆ ಏನ್ ನೈತಿಕತೆ ಇದೆ ಈ ಸರ್ಕಾರಕ್ಕೆ ಇಲ್ಲಿ ಕೂತ್ಕೊಳ್ಳೋಕೆ?
ನಾನ್ ನಿಮ್ಮ ಹತ್ರ ಕೇಳುವಂಥದ್ದು ಏನಂತ ಹೇಳಿದ್ರೆ, ಆ ವಿಚಾರ ಇಟ್ಕೊಂಡು ಹಾಗಾದ್ರೆ ಸರ್ಕಾರ ಬೇರೆ ಕೆಲಸ ಮಾಡ್ಲಿಕ್ಕೆ ಇಲ್ವಾ?
ಏನ್ ನೈತಿಕತೆ ಇದೆ? ಒಬ್ಬರನ್ನು ಬಂಧಿಸಿಲ್ಲ ಅಂತ ಹೇಳಿದ್ರೆ ಯಾರೋ ಒಬ್ರು ನಮ್ಮ ಶಾಸಕರು ಹೋಗಿ ಅಲ್ಲಿ ಸ್ಕೂಲ್ ಹತ್ರ ನಿಂತ್ಕೊಂತಾರೆ ಅಂದ್ರೆ ಅವ್ರ ಮೇಲೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅವ್ರ ಮೇಲೆ ಎಫ್ I R ಹಾಕಿ ಅರೆಸ್ಟ್ ಮಾಡಕ್ ಹೋಗ್ತೀರಾ ಅವ್ರಿಗೆ?
ಆದ್ರೆ ಜನಪರವಾಗಿ ಬೇರೆ ಕೆಲಸ ಬೇಡವೇ ಬೇಡವಾ? ಹಸಿದ ಹೊಟ್ಟೆಯಲ್ಲಿ ಇದ್ದವನಲ್ಲಿ ಹಾಗೆ ಇರ್ಬೇಕಾ? ಬಡವರ ಹಾಗೆ ಇರ್ಬೇಕಾ? ಹಸಿದ ಹೊಟ್ಟೆಯಲ್ಲಿ ಇರ್ಬೇಕಾ? ಅಲ್ಲ, ಸರ್ಕಾರ ಮುಂದೆ ನಡಿಬೇಕಾ? ಅಲ್ಲ, ನೀವು ಇದೇ ವಿಚಾರ ಇಟ್ಕೊಂಡು ಇದೇ ಹೋದ್ರೆ ಅದು ಜನಸಾಮಾನ್ಯ ಕೆಲಸ ಆಗುದೇ ಬೇಡವಾ?
ಇಲ್ಲಿ ದೇಶದ್ರೋಹದ ಕೇಸ್ ಹಾಕಿದ್ರೆ ಇವ್ರು ಬಂದ್ಸಕ್ ಯೋಗ್ಯತೆ ಇಲ್ಲ ಅಂತ ಹೇಳಿದ್ರೆ ಈ ಸರ್ಕಾರ ಒಂದು ನಿಮಿಷನೂ ಕೂಡ ಇಲ್ಲಿ ಇರಬಾರ್ದು, ಒಂದ್ ನಿಮಿಷನೂ ಕೂಡ ಅಧಿಕಾರದಲ್ಲಿ ಇರುವಂತ ಯೋಗ್ಯತೆಯನ್ನ ಕಳ್ಕೊಂಡಿದ್ದಾರೆ ನೋಡಿ ಅಧ್ಯಕ್ಷ.
ಹಾಗಾದ್ರೆ ಸದನ ಮುಂದೆ ನಡೆಸುವುದೇ ಬೇಡವಾ? ಆ ಉತ್ತರ ಬರ್ಬೇಕಲ್ಲ, ಚರ್ಚೆ ಆಗ್ಬೇಕು, ಇಲ್ಲಿ ಕಾನೂನು ಪಾಸ್ ಆಗ್ಬೇಕು, ಜನರಿಗೆ ಪ್ರಯೋಜನ ಆಗ್ಬೇಕು.
ಏನಂಗಾರೆ ಏನ್ ಕೇಸ್ ಏನಿದು?
ಹಸಿದ ಹೊಟ್ಟೆ ಹಸಿದ ಹೊಟ್ಟೆಯಲ್ಲಿ ಕೂತ್ಕೊಳ್ಬೇಕಾದ್ರೆ ದೇಶ ಉಳಿತ ಅದನ್ನು ಹೇಳುವಂತದ್ದಲ್ಲ, ಅದಕ್ಕೆ ಸಕಾರಾತ್ಮಕ ಚಿಂತನೆ ತಾವು ಇವತ್ತು ಮಾಡಿ.
ದೇಶ ಉಳಿಬೇಕಲ್ಲ, ದೇಶ ಉಳಿದ್ರೆ ನಾವು ಉಳಿತೀರಿ. ಏನ್ ಪಾಕಿಸ್ತಾನದ ಪರನಾ?
ಆ ಇದರಲ್ಲಿ ಆ ಏನ್ ಹೇಳಿ ವಿಶ್ವಾಸ ಇಟ್ಟುಕೊಂಡು ನೈಜತೆ ಅರ್ಥ ಮಾಡಿಕೊಂಡು ಬಾರ್ದು ಅಂತ ಹೇಳಿದ್ದಾರೆ, ತನಿಖೆ ಅವಕಾಶ ಮಾಡ್ತಂತ ಹೇಳಿದ್ದಾರೆ ಅವರು.
ಪಾಕಿಸ್ತಾನದ ಪರನ ನಾವು? ವಿಧಾನಸೌಧ ಕಟ್ಕೊಂಡು ಹೇಳ್ಬೇಕಾಗಿದೆ. ಯಾರನ್ನ ಬಂಧಿಸಿದ್ದಾರೆ ಅಧ್ಯಕ್ಷರೇ? ಯಾರನ್ನ ಬಂಧಿಸಿದ್ದಾರೆ?
ಆದ ಕಾರಣ ಮಾನ್ಯ ಮುಖ್ಯಮಂತ್ರಿ ಉತ್ತರಿಸಿ.
ಯಾರು? ಗೃಹ ಸಚಿವರು ಏನ್ ಹೇಳಿದ್ರು? ಕರೆದು ಸನ್ಮಾನ ಮಾಡಿ ಕಳ್ಸಿದ್ದೀನಿ ಅಂದ್ರಲ್ಲ, ಇದಕ್ಕಿಂತ ನಾಚಿಕೆಡಿನ ಸಂಗತಿ ಬೇಕಾ?
ಆಯ್ತು.